ಮಹಾವರೇ ವೀರ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಪದಾಗಿ.
ಭಗವೇ ರುದ್ರ ಮಹಾಲ್ವರೇ ವೀರ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಹರ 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 ಮಹಾದೇವ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. Karnataka ದ ಒಂದು ಶ್ರೀಮಂತ ಜಾನಪದ ಕಲೆ ವೀರಗಾಸೆ, ಶತಮಾನಗಳ ಇತಿಹಾಸ ಇರುವಂಥ ಒಂದು ಪೌರಾಣಿಕ ಹಿನ್ನೆಲೆಯಿಂದ ಬಂದಿರುವಂಥ ಜಾನಪದ ಕಲೆ ಕಾಲಕಾಲಕ್ಕೆ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಇವತ್ತು ಕೂಡ ವೀರಗಾಸೆಯನ್ನು ನಾವು ಅಲ್ಲಲ್ಲಿ ನೋಡ್ತಾ ಇದ್ದೀವಿ. ಪ್ರಥಮ ಬಾರಿಗೆ ನಮ್ಮ ವಾಹಿನಿಯಲ್ಲಿ ಒಬ್ಬ ವೀರಗಾಸೆ ತಂಡದ ಸದಸ್ಯರು ಬಂದಿದ್ದಾರೆ. ಈ ಒಂದು ಕಲೆಯ ಹುಟ್ಟು ಹೇಗಾಯಿತು, ಬೆಳವಣಿಗೆ ಹೇಗಾಯಿತು, ಈ ವೀರಗಾಸೆ ಕಲಾವಿದರ ಸಂಕಷ್ಟಗಳೇನಿದೆ, ಇವತ್ತು ಆ ಕಲೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಇದೆಲ್ಲವನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇವತ್ತು ಕಿರಣ್ ಕುಮಾರ್ ಆರಾಧ್ಯ ಅವರು ಬಂದಿದ್ದಾರೆ. ನಮಸ್ಕಾರ ಕಿರಣ್ ಕುಮಾರ್ ಆರಾಧ್ಯ ಅವರಿಗೆ.
ಸರ್ ನಿಮಗೂ ಕೂಡ ನಮಸ್ಕಾರ.
ಕಿರಣ್ ಅವರೇ, ಇವತ್ತು ನೀವು ಈ ವೀರಗಾಸೆ ಕಲೆಯ ಬಗ್ಗೆ ವೀಕ್ಷಕರಿಗೆ ತಿಳಿಸಿಕೊಡುವ ಸಲುವಾಗಿ ಬಂದಿದ್ದೀರಿ.
ಹಾಂ ಸರ್, ಹೌದು
ಒಂದು ವೀರಗಾಸೆ ತಂಡದ ಸದಸ್ಯರಾಗಿದ್ದೀರಿ.
ಹೌದು ಸರ್, ಹೌದು ಸರ್,
ಈ ಒಂದು ಕಲೆ ಹೇಗೆ ಹುಟ್ಟಿತು, ಇದರ ಬೆಳವಣಿಗೆ ಹೇಗಾಯಿತು, ನಿಮಗೆ ಗೊತ್ತಿರುವಂಥ ಸಂಗತಿಗಳನ್ನು ಹೇಳಿ ಸರ್.
ಆಯಿತು ಸರ್. ಇದು ಹೇಗೆ ವೀರಗಾಸೆ ಕಲೆ ಅನ್ನೋದು ಹುಟ್ಟು ಅಂತ ಅನ್ನೋದಕ್ಕಿಂತ ಇದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ.
ಹೌದು.
ಅದು ಸಾಮಾನ್ಯವಾಗಿ ಎಲ್ಲ ಜನಗಳಿಗೆ ತಿಳಿದಿದೆ.
ಹ್ಞೂ.
ಏನು ಅಂದರೆ, ಶಿವ ದಾಕ್ಷಾಯಣಿ ವಿವಾಹ ಮಾಡ್ಕೋತಾನೆ.
ಹೌದು.
ಅದು ತಂದೆಯ ವಿರುದ್ಧ, ದಕ್ಷಬ್ರಹ್ಮ ಮಗಳು ಶಿವನನ್ನು ಪ್ರೀತಿಸಿ ತಂದೆಯ ವಿರುದ್ಧ ವಿವಾಹವನ್ನು ಆಗ್ತಾಳೆ.
ಹಾಂ. ಹ್ಞೂ. ಹ್ಞೂ.
ಆಗ ಏನು ಮಾಡ್ತಾರೆ, ದಕ್ಷಬ್ರಹ್ಮ ಒಂದು ಮಹಾಯಾಗವನ್ನು ಮಾಡ್ತಾರೆ.
ಹೌದು.
ಮಹಾಯಾಗವನ್ನು ಮಾಡಿ ಎಲ್ಲರನ್ನೂ ಕರೀತಾರೆ, ಮಕ್ಕಳು ಹಳಿಯಂದ್ರನ್ನೆಲ್ಲರೂ ಕರೀತಾರೆ.
ಹ್ಞೂ.
ಕರೆಯೋಕ್ಕೆ ಹೋದಂಥ ಸಮಯದಲ್ಲಿ ಆ ದಕ್ಷಬ್ರಹ್ಮರಲ್ಲಿ ಏನಿರುತ್ತೆ ಅಂದರೆ, ಎಲ್ಲ ದೇವರಿಗೂ ನನ್ನ ಮಕ್ಕಳನ್ನು ಕೊಟ್ಟಿದ್ದೀನಿ, ನಾನು ಹೆಚ್ಚು, ಈ ಜಗತ್ತಲ್ಲಿ ನಾನೇ ಹೆಚ್ಚು ಇವಾಗ ಅನ್ನೋದು ಅವ್ರ ಮನಸ್ಸಲ್ಲಿ ಬಂದ್ಬಿಡುತ್ತೆ.
ಹ್ಞೂ. ಹ್ಞೂ ಹ್ಞೂ
ಇದನ್ನೇನು ಮಾಡ್ತಾರೆ, ಶಿವ ಅರ್ತಿರ್ತಾರೆ.
ಹ್ಞೂ
ಶಿವನಿಗೆ ಎಲ್ಲನೂ ಗೊತ್ತಿರುತ್ತೆ, ಜಗತ್ ಸ್ವರೂಪ ಶಿವ.
ಹೌದು.
ಆ ಕೈಲಾಸಕ್ಕೆ ಕರೆಯೋಕ್ಕೆ ಅಂತ ಹೋಗ್ತಾರೆ. ಆ ಕೈಲಾಸದಲ್ಲಿ ಏನಾಗುತ್ತೆ ಅಂದರೆ ದಕ್ಷ ಬ್ರಹ್ಮನನ್ನು ಯಾರು ಕರೆಯಲ್ಲ ಕರೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾರೆ, ನನಗೆ ವಿಷ್ಣು ಹೋದರು, ಅವರು ನನಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟರು, ಬ್ರಹ್ಮನೂ ಕೊಟ್ಟರು, ಎಲ್ಲ ದೇವನೂ ದೇವತೆಗಳು ಕೊಟ್ಟರು, ಶಿವ ಯಾಕೆ ನನಗೆ ಕೊಡ್ತಾ ಇಲ್ಲ, ಯಾಕೆ ಯಾಕೆ ಕೊಡ್ತಾ ಇಲ್ಲ ಅಂದರೆ ಈ ಕೈಲಾಸದ ಜಗತ್ತಿಗೆ ನಾನು ಇದ್ದೀನಿ ಅನ್ನೋ ಒಂದು ಅಹಮ್ಮಿಂದ ಅವ್ನು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇರಲಿ, ಅದಕ್ಕೆ ನಾನೇನು ಮಾಡ್ತೀನಿ, ಅವನ ವಿರುದ್ಧನೇ ಒಂದು ಯಾಗ ಮಾಡ್ತೀನಿ.
ಹ್ಞೂ
ಯಾಗವನ್ನು ಮಾಡಿ ಅವ ಶಿವನನ್ನು ಕರೆಯಲ್ಲ, ಅವನ ವಿರುದ್ಧವಾಗಿ ಯಾಗವನ್ನು ಪ್ರಾರಂಭ ಮಾಡ್ತಾನೆ.
ಹ್ಞೂ
ಮಾಡಿದಾದಮೇಲೆ ಆ ತಂದೆ ಮಾಡ್ತಿರ್ತಾರಲ್ಲ ಯಾಗ, ಎಷ್ಟೇ ಆಗಲಿ ಮಕ್ಕಳಿಗೆ ಪ್ರೀತಿ ಇರುತ್ತೆ.
ಹೌದು.
ತಂದೆ ತಾಯಿ ಏನೇ ಮಾಡಿದ್ರು ಪ್ರೀತಿ ಇರುತ್ತೆ. ನಾನು ಹೋಗಬೇಕು, ಒಂದು ಕಾರ್ಯಕ್ರಮ ಮಾಡಿದ್ರು ಅದ್ರಲ್ಲಿ ನಾನು ಪಾಲ್ಗೊಳ್ಬೇಕು ಅನ್ನೋ ಆಸೆ ಇರುತ್ತೆ.
ಹ್ಞೂ
ಅದಕ್ಕೆ ಏನು ಮಾಡ್ತಾರೆ, ದಾಕ್ಷಾಯಣಿಯವರು ಶಿವನನ್ನು ಕೇಳ್ತಾರೆ, ನಾನು ಹೋಗ್ತೀನಿ ಅಂತೇಳಿ ಹೇಳ್ತಾರೆ. ಮೊದಲೇ ಶಿವಂಗೆಲ್ಲ ಅರ್ತಿರುತ್ತಲ್ಲ, ಅವ್ರು ಹೇಳ್ತಾರೆ ಬೇಡ, ನೀವು ಹೋಗೋದು ಅಲ್ಲಿ ಹೋಗೋದು ಸರಿ ಇಲ್ಲ, ನೀನು ಹೋಗಬೇಡ ಅಂತ ಹೇಳ್ತಾರೆ.
ಹೌದು. ಹ್ಞೂ
ಇಲ್ಲ, ನಾನು ತಂದೆ ಬುದ್ಧಿ ಮಾತಾದರೂ ಹೇಳ್ತೀನಿ, ನಾನು ನೀನು ಮಾಡ್ತಾ ಇರೋದು ತಪ್ಪು, ಮಾಡಬೇಡ ಅಂತ ಬುದ್ಧಿ ಮಾತಾದರೂ ಹೇಳ್ತೀನಿ, ನನ್ನನ್ನು ಕಳಿಸ್ಕೊಡಿ ಅಂತ ಕೇಳಿದಾಗ ನಂದೀಶ್ವರನ ಜೊತೆಗೂಡಿಸಿ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಳಿಸ್ದಾಗ ಏನಾಗುತ್ತೆ ಅಂದರೆ ಶಿವನಿಗೆ ಅಪಮಾನ ಆಗ್ಬಿಡುತ್ತೆ.
ಹ್ಞೂ
ಬಾಯಿಗೆ ಬಂದಂಗೆ ದಕ್ಷ ಬ್ರಹ್ಮ ಶಿವನಿಂದನೆಯನ್ನು ಮಾಡಿಬಿಡ್ತಾನೆ ಆವಾಗ ನನ್ನ ಪತಿಗೆ ಅವಮಾನ ಆಯ್ತಲ್ಲ, ನನ್ನ ಪತಿ ಮಾತು ನಾನು ಕೇಳಬೇಕಾಗಿತ್ತು, ನಾನು ತಿರ್ಗಾ ನಾನು ವಾಪಸ್ ಕೈಲಾಸಕ್ಕೂ ಹೋಗೋಕ್ಕಾಗಲ್ಲ, ನಾನು ಈ ದಕ್ಷಿಣಾವತಿಲಿ ಇಲ್ಲೂ ಇರೋಕ್ಕಾಗಲ್ಲ ಅಂತನ್ಬಿಟ್ಟು ಏನು ಮಾಡ್ತಾರೆ, ಅಗ್ನಿಗೆ ನನ್ನನ್ನು ನಾನು ಆಹುತಿ ಮಾಡ್ಕೊಂಡ್ಬಿಡ್ತಾರೆ.
ಮಾಡ್ತಾನೆ. ಹ್ಞೂ ಹಾಂ ಹ್ಞೂ ಹ್ಞೂ
ಯಾರು? ದಾಕ್ಷಾಯಣಿ. ಆಹುತಿ ಮಾಡ್ಕೊಂಡಿದ್ದಾದಮೇಲೆ ನಂದಿಕೇಶ್ವರ ಬಂದು ಶಿವನಿಗೆ ಹೇಳ್ತಾನೆ, ಈ ರೀತಿ ಹಿಂಗೆ ಆಗೋಯ್ತು ಅಂತಂದಾಗ ಶಿವನಿಗೆ ಉಗ್ರ ಕೋಪ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಉಗ್ರ ಕೋಪ ಬಂದು ಜಡೆಯೆಲ್ಲ ಬಿಚ್ಚಿ ರುದ್ರನರ್ತನವನ್ನು ಮಾಡ್ತಾರೆ. ಭೀಕರ ರುದ್ರನರ್ತನ ಮಾಡಿ ಪಡಿಗಣ್ಣ ಬೆವರಮ್ಮ ತೆಗಿತಾರೆ.
ಹ್ಞೂ ಹ್ಞೂ
ಬೆವರನ್ನು ತೆಗೆದು ಹಿಂಗೆ ಹೊಡಿ ಭೂಮಿಗೆ ಹೊಡೆದಾಗ ಆವಾಗ ಉದ್ಭವ ಆಗೋರೆ ಅಘೋರ ರೂಪದಲ್ಲಿ ಹುಡ್ತಾರೆ ವೀರಭದ್ರ.
ಹ್ಞೂ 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 ಹ್ಞೂ
ಸಾಮಾನ್ಯ ರೂಪ ಅಲ್ಲ, ಅಘೋರ ರೂಪವನ್ನು ಹುಡ್ತಾರೆ.
ಹ್ಞೂ
ಅದನ್ನ ನೋಡಿ ಶಿವನೇ ಹೇಳ್ತಾರೆ, ಶಾಂತನಾಗು ವೀರಭದ್ರ, ಈ ರೀತಿಯಲ್ಲಿ ಕಾರ್ಯ ನಡೆದಿದೆ, ನಿನ್ನ ತಾಯಿ ದಾಕ್ಷಾಯಣಿಗೆ ಅವಮಾನ ಆಗಿ ಆಹುತಿ ಆಗ್ಬಿಟ್ಟಿದ್ದಾಳೆ, ನೀನೀಗಲೇ ಹೋಗಿ ನನಗೆ ಒಂದು ಹವಿಸ್ ಅಂತ ತಗೊಂಡ್ಬರ್ಬೇಕು.
ಹ್ಞೂ
ನೀವು ಯಾವುದೇ ಹೋಮವನ್ನು ಮಾಡಬೇಕು ಅಂದರೆ ಪ್ರಧಾನವಾಗಿ ರುದ್ರ, ರುದ್ರ ಇದ್ರೇ ಅಗ್ನಿಗೆ ಅದು ಸಮಾಪ್ತಿ, ರುದ್ರನಿಗೆ ಹವಿಸ್ ಕೊಡಲೇಬೇಕು.
ಹ್ಞೂ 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 ಕೊಟ್ಟಿಲ್ಲ.
ಆದರೆ ದಕ್ಷಬ್ರಹ್ಮ ಕೊಟ್ಟಿರಲ್ವಲ್ಲ, ಕೊಟ್ಟಿಲ್ಲ. ಅದನ್ನು ನೀನು ಹೋಗು, ನನಗೆ ನ್ಯಾಯ ತಗೊಂಬಾ, ಅವ್ನು ಕೊಡಲಿಲ್ಲ ಅಂದರೆ ಸಂಹಾರ ಮಾಡು ಅಂತಲೇ ಹೇಳ್ಬಿಟ್ಟು ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಳ್ಸೋಕ್ಕೂ ಮುಂಚೆ ಏನು ಮಾಡ್ತಾರೆ, ಚೌಡೇಶ್ವರಿ ಉದ್ಭವ ಮಾ ಉದ್ಭವ ಮಾಡ್ತಾರೆ.
ಹಾಂ
ಸಿಗಂದೂರು ಚೌಡೇಶ್ವರಿ ಇದೆಯಲ್ಲ, ಆ ತಾಯಿಯನ್ನು ಶಿವ ಸೃಷ್ಟಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಸೃಷ್ಟಿ ಮಾಡಿ, ನೀನು ಮಗಳೇ, ಅವರು ರಾಕ್ಷಸರೆಲ್ಲ ಇದ್ದಾರೆ, ವೀರಭದ್ರ ಸಂಹಾರ ಮಾಡಿದಾಗ ಅವ್ರ ಒಂದು ತೊಟ್ಟು ರಕ್ತ ಭೂಮಿನ ತಾಕಿದ್ರೆ ಇನ್ನೂ ಜಾಸ್ತಿ ಉದ್ಭವ ಆಗ್ತಾರೆ, ನೀನೇನು ಮಾಡ್ಚ, ಆ ಜಾಗ ಪೂರ್ತಿ ನಿನ್ನ ನಾಲ್ಗೆನ ಚಾಚು,
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ನಾಲಿಗೆಯನ್ನು ಚಾಚು, ಆ ರಕ್ತನ ನೀನು ತಗೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದೇ ಪ್ರಕಾರವಾಗಿ ಅಣ್ಣನಾದ ವೀರಭದ್ರ, ತಂಗಿಯಾದ ಚೌಡೇಶ್ವರಿ, ಆಮೇಲೆ ಹೋಗ್ತಾ ಹಾದಿಯಲ್ಲಿ ವೀರಭದ್ರ ಅನಂತ ಭೂತ ಪೇತ ಪಿಶಾಚಾಚಿಗಳನ್ನು ಸೃಷ್ಟಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಅವರು ಪ್ರಬಲವಾಗಿರ್ತಾರೆ. ಶಿವನ ವಿರುದ್ಧ ಅವರು ಯುದ್ಧ ಮಾಡ್ತಾರೆ ಅಂದರೆ ಅವರು ಪ್ರಬಲವಾಗಿರ್ತಾರೆ, ಅದಕ್ಕೆ ಸರಿಸಮಾನವಾಗಿರಬೇಕು ಅಂತ ಅಂದ್ಬಿಟ್ಟು ವೀರಭದ್ರ ಭೂತ ಪೇತ ಪಿಶಾಚಾಚಿಗಳನ್ನು ಜೊತೆಲಿ ಕರ್ಕೊಂಡು ಸೃಷ್ಟಿ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹೌದು ಹೌದು. ಒಂದು ರೀತಿ ಯುದ್ಧ ಇದು.
ಹಾಂ ಹೌದು, ಅಂದರೆ
ಶತ್ರು ಸೈನ್ಯ ಎಷ್ಟಿದೆಯೋ ಅದಕ್ಕೆ ತಕ್ಕಂಗೆ ನಾವು ಹೋಗಬೇಕು.
ಹಾಂ ಹೌದು ಸರ್.
ಹ್ಞೂ
ಆಗ ತೊಗೊಂಡೋದಾಗ ಎಲ್ಲರೂ ಎಷ್ಟು ಕೋಪ ಅಂದರೆ ಅಗ್ನಿಯನ್ನು ನಾಲಿಗೆಯನ್ನೇ ಹರಿತಾನೆ ವೀರಭದ್ರ.
ಹ್ಞೂ ಹ್ಞೂ.
ಅಗ್ನಿ ಅಂದರೆ ಎಷ್ಟು ಭಯ, ಅವನ ನಾಲಿಗೆನೇ ಹರಿತಾನೆ.
ಹೌದು. ಹ್ಞೂ
ಲಕ್ಷ್ಮಿ ತುರುಬನ್ನು ಕರಿ ಕೀಳ್ತಾನೆ.
ಹ್ಞೂ
ಆಮೇಲೆ ಚಂದ್ರನ ಅಲ್ಲಿ ಮುರಿತಾನೆ.
ಹ್ಞೂ
ಅಲ್ಲಿ ಮುರಿದ್ಬಿಟ್ಟು ದಕ್ಷಬ್ರಹ್ಮನ ಹತ್ರ ಬಂದು ಹೇಳ್ತಾನೆ, ನೀನು ಯಾರು, ನನ್ನ ಹತ್ರ ಬಂದು ನೀನು ಯಾರು ಅಂತ ಕೇಳಿದಾಗ ನಾನು ಶಿವನ ಪುತ್ರ ವೀರಭದ್ರ ಬಂದಿರೋದು ಅಂದರೆ ನನಗೆ ಅವನು ಅಳಿಯ ಆಗಬೇಕು, ನೀನು ನನ್ನ ಬೊಮ್ಮ ಆಗಬೇಕು, ನೀನು ನನ್ನ ಮುಂದೇನೂ ಇಲ್ಲ ಹೋಗು ಅಂತ ವಾಗ್ವಾದ ನಡೆಯುತ್ತೆ ದಕ್ಷಬ್ರಹ್ಮನಿಗೂ ವೀರಭದ್ರನಿಗೂ.
ಹ್ಞೂ ಹ್ಞೂ ಹ್ಞೂ. ದಕ್ಷರಿಗೂ ವೀರಭದ್ರನಿಗೂ. ಹ್ಞೂ
ಆ ವಾಗ್ವಾದ ನಡೆದು ಯುದ್ಧ ನಡೆದು ಗರಗಸದ ಕತ್ತಿ ಗರಗಸದ ಕತ್ತಿಯಿಂದ ಒಂದೇ ಏಟಿಗೆ ದಕ್ಷನ ಸಂಹಾರ ಮಾಡಿ ವೀರಭದ್ರ ಒಡೆದಂಥ ರಭಸಕ್ಕೆ ಆ ರುಂಡ ಹೋಗಿ ಯಾಗಮಂಟಪಕ್ಕೆ ಬಿದ್ದು ಆಹುತಿ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಹುತಿ ಆದಾಗ ಏನು ಮಾಡ್ತಾರೆ, ಪ್ರಸೂತಾದೇವಿ ಬರ್ತಾರೆ.
ಹ್ಞೂ
ಬಂದ್ಬಿಟ್ಟು ನಮ್ಮದು ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿ, ನನಗೆ ಮಾಂಗಲ್ಯ ಭಿಕ್ಷೆ ನೀವು ಬಿಡಬೇ ಕೊಡಬೇಕು ಅಂತ ಕೇಳಿದಾಗ ಶಿವ ಪ್ರತ್ಯಕ್ಷ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಮಯದಲ್ಲಿ ಶಿವ ಪ್ರತ್ಯಕ್ಷ ಆಗಿ ಅವ್ರಿಗೆ ಕೊಟ್ಟು ಆಮೇಲೆ ಏನು ಮಾಡ್ತಾರೆ, ಅಲ್ಲಿ ತಂದಿರ್ತಾರೆ ಅಗ್ನಿಗೆ ಬಲಿಗೆ ಅಂದ್ಬಿಟ್ಟು ಪ್ರಾಣಿ ಟಗರು ಅವೆಲ್ಲ ಇರುತ್ತೆ.
ಹ್ಞೂ
ಅದು ತಂದಾಗ ಟಗರನ ತಲೆನ ತೆಗೆದು ದಕ್ಷಬ್ರಹ್ಮನ ದೇಹಕ್ಕೆ ಜೋಡಿಸಿ ಪ್ರಾಣ ಭಿಕ್ಷೆಯನ್ನು ಕೊಡ್ತಾರೆ ಶಿವ.
ಹ್ಞೂ ಹಾಂ
ಪ್ರಾಣ ಭಿಕ್ಷೆ ಕೊಟ್ಟಾಗ ದಕ್ಷಬ್ರಹ್ಮನ ಪ್ರಸೂತಾದೇವಿ ಕೇಳ್ಕೊತಾರೆ, ನಾನು ಅರಿತೆ, ನನ್ನ ಅಹಂಕಾರದಿಂದ ನೀ ಕೆಲಸ ಮಾಡಿದೆ, ನಮ್ಮಿಬ್ಬರನ್ನ ಕ್ಷಮಿಸಿ, ನೀನು ಯಾವಾಗಲೂ ನಿನ್ನ ಪಾದ ಸೇವಕರಾಗಿ ನನ್ನನ್ನು ನೀವು ಜೊತೆಲಿ ಇಟ್ಕೋಬೇಕು ಅಂತ ವೀರಭದ್ರೇಶ್ವರನ ಕೇಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನೀವು ಎಲ್ಲಿ ಬೇಕಾದ್ರೂ ಗಮನಿಸಿರ್ಬೋದು.
ಹ್ಞೂ
ವೀರಭದ್ರೇಶ್ವರನ ದೇವಸ್ಥಾನದಲ್ಲಿ ನೀವು ಹೋಗಿ ನೋಡಿ ವಿಗ್ರಹವನ್ನು ನೋಡಿದಾಗ ಏನಾಗುತ್ತೆ ಅಂದರೆ, ಒಂದು ಭಾಗದಲ್ಲಿ ಪ್ರಸೂತಾದೇವಿ ಇರ್ತಾರೆ, ಒಂದು ಭಾಗದಲ್ಲಿ ದಕ್ಷಬ್ರಹ್ಮ ಕೈ ಮುಗ್ಕೊಂಡು ನಿಂತಿರ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ. ಹಾಂ ಹಾಂ. ಇದೆಲ್ಲ ಮುಗಿದ ಮೇಲೆ ಆಗಿರೋದು ಕೊನೆಯಲ್ಲಿ.
ಹೌದು ಹೌದು, ಒಂದೊಂದು ಜಾಗದಲ್ಲಿ ಹೂವು ಹಾಕ್ತಿರ್ತಾಳೆ ಪ್ರಸೂತಾದೇವಿ.
ಹ್ಞೂ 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 ಹ್ಞೂ
ಆಗೇನು ಮಾಡ್ತಾರೆ, ಕೈಲಾಸಕ್ಕೆ ಬಂದಾಗ ವೀರಭದ್ರೇಶ್ವರ ಸ್ವಾಮಿ ಏನು ಮಾಡ್ತಾರೆ, ಕೈಲಾಸಕ್ಕೆ ಬರಬೇಕಾದ್ರೆ ಶಿವಗಣಗಳಿಗೆಲ್ಲ ಆನಂದ, ನಮ್ಮ ತಂದೆ ಕೀರ್ತಿಯನ್ನು ಬೆಳಗಿಸ್ಬಿಟ್ರಲ್ಲ ವೀರಭದ್ರೇಶ್ವರ ಅನ್ನೋ ಭಾವದಲ್ಲಿ ಏನು ಮಾಡ್ತಾರೆ ಅಂದರೆ, ಪ್ರವೇಶ ಮಾಡಿದಾಗ ಶಿವಗಣಗಳೆಲ್ಲ ಸೇರಿ ವೀರಭದ್ರನಿಗೆ ವೀರಗಾಸೆಯನ್ನು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ ಏನಾಗುತ್ತೆ ಅಂದರೆ, ಅವು ದಕ್ಷ ಬ್ರಹ್ಮನನ್ನು ಸಂಹಾರ ಮಾಡಿದ್ರು ವೀರಭದ್ರೇಶ್ವರನ ಕೋಪ ಕಡಿಮೆ ಆಗಲ್ಲ.
ಹ್ಞೂ
ಫುಲ್ಲು ಕೋಪದಲ್ಲಿರ್ತಾರೆ, ಅವ್ರ ಕಪ್ ಕೋಪನೇ ಕಮ್ಮಿ ಆಗಲ್ಲ. ಆವಾಗ ಏನು ಮಾಡ್ತಾರೆ, ಶಿವ ಭದ್ರಕಾಳಿಯನ್ನು ಸೃಷ್ಟಿ ಮಾಡ್ತಾರೆ.
ಹ್ಞೂ
ಸೃಷ್ಟಿ ಮಾಡಿ ಇಬ್ರಿಗೂ ವಿವಾಹವನ್ನು ಮಾಡ್ತಾರೆ.
ಹ್ಞೂ
ವಿವಾಹ ಮಾಡಿದಾಗ ವೀರಭದ್ರ ಏನು ಮಾಡ್ತಾರೆ, ಸ್ವಲ್ಪ ಶಾಂತಿ ಆಗ್ತಾರೆ.
ಹಾಂ
ಶಾಂತಿ ಆದಾಗ ಶಿವಗಣಗಳೆಲ್ಲ ಸೇರಿ ವೀರಭದ್ರನಿಗೆ ವೀರಗಾಸೆ ಎಂಬ ವೇಷವನ್ನು ಧರಿಸಿ ನೃತ್ಯವನ್ನು ಮಾಡಿಸಿದ್ದರು ಅನ್ನೋದಕ್ಕೆ ಅಲ್ಲಿಂದ ವೀರಗಾಸೆ ಅನ್ನೋದು ಸೃಷ್ಟಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ವೀರಭದ್ರನ ಕುಣಿತ ಅಂತಲೇ ಕರೀತಾರೆ.
ಓ ಹ್ಞೂ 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 ಸೊ ಈ ಒಂದು ಕಲೆ ಹುಟ್ಟಬೇಕಾದ್ರೆ ಇಷ್ಟು ಕಥೆ ನಡೆದು ಅದರಿಂದಾಗಿ ಆ ಶಿವಗಣಗಳೆಲ್ಲ ವೀರಭದ್ರನಿಗೆ ವೀರಗಾಸೆಯನ್ನು ತೋಡಿಸಿ ಒಂದು ನರ್ತನವನ್ನು ಮಾಡಿದ್ರಿಂದ ಆ ಒಂದು ಪರಂಪರೆಯನ್ನು ಇವತ್ತಿಗೂ ಮುಂದುವರಿಸ್ಕೊಂಡು ಬರ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು, ಹೌದು, ಇವತ್ತಿಗೂ ಹೌದು, ಹೌದು ಸರ್.
ಕಿರಣ್ ಅವರೇ, ಇದು ವೀರಗಾಸೆ ಕಲೆ ಹುಟ್ಟಿದ ಬಗೆ, ಇದಕ್ಕೊಂದು ಪೌರಾಣಿಕ ಹಿನ್ನೆಲೆ, ಬಹಳ ಸ್ವಾರಸ್ಯವಾಗಿ ಆ ಕಥೆಯನ್ನು ಹೇಳಿದ್ದೀರಿ.
ಹಾಂ ಸರ್, ಹೌದು ಹೌದು
ಬೇರೆ ಬೇರೆ ಕಡೆಗಳಲ್ಲಿ ನಾವು ಇದನ್ನು ಓದ್ತೀವಿ, ಜೊತೆಗೆ ಸಿನಿಮಾಗಳಲ್ಲಿ ಕೂಡ ಬಂದಿದೆ.
ಹೌದು ಹೌದು ಹೌದು, ಗಂಗೆ ಗೌರಿ ಸಿನಿಮಾ, ಹೌದು
ಪಾರ್ವತಿ ಕಲ್ಯಾಣ ಈ ಸಿನಿಮಾದಲ್ಲೆಲ್ಲ ಇದರ ಗಂಗೆ ಗೌರಿ ಇದರಲ್ಲೆಲ್ಲ ಸೂಚ್ಯವಾಗಿ ಕೆಲವು ದೃಶ್ಯಗಳನ್ನು ನೋಡಿದ್ದೀವಿ, ಕಥೆಗಳನ್ನು ನೋಡಿದ್ದೀವಿ.
ಹೌದು ಹೌದು
ಸಾಮಾನ್ಯವಾಗಿ ನೋಡಿ, ಈ ಸಿನಿಮಾ ಕೂಡ ಒಂದು ಕಲೆನೇ. ಈ ಕಲೆಗಳಿಂದಾಗಿಯೇ ನಮ್ಮ ಪೌರಾಣಿಕ ಹಿನ್ನೆಲೆ, ನಮ್ಮ ಒಂದು ಸಂಸ್ಕೃತಿಯ ಒಂದು ಪ್ರಭಾವ ಎಷ್ಟಿದೆ, ಅದು ಎಷ್ಟು ಶ್ರೀಮಂತವಾದದ್ದು, ಎಷ್ಟು ಪುರಾತನವಾದದ್ದು ಅನ್ನೋದಕ್ಕೆ ಇವೆಲ್ಲವನ್ನು ನೋಡಿದ್ರೇ ನಮಗೆ ಗೊತ್ತಾಗೋದು.
ಹೌದು ಹೌದು ಸರ್, ಹೌದು ಸರ್,
ಈ ಒಂದು ವೀರಗಾಸೆ ಕುಣಿತವನ್ನು ಅಲ್ಲಿಂದ ಮುಂದುವರ್ಸ್ಕೊಂಡು ಬಂದರು.
ಹೌದು ಸರ್, ಹ್ಞೂ,
ಅದು ಇವತ್ತಿಗೆ ನೀವು ಒಬ್ಬ ವೀರಗಾಸೆ ಕಲಾವಿದರಾಗಿ ಆ ಒಂದು ಪರಂಪರೆಯಲ್ಲಿ ನೀವು ನಡೆದು ಬಂದಿದ್ದೀರಿ, ಒಬ್ಬ ಕಲಾವಿದರಾಗಿ ವೀರಗಾಸೆ ತಂಡಗಳಲ್ಲಿದ್ದೀರಿ.
ಹೌದು ಸರ್, ಹ್ಞೂ
ಈಗ ಈ ವೀರಗಾಸೆ ತಂಡ ಇವತ್ತು ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ಇದಕ್ಕೆ ಏನೆಲ್ಲ ಪ್ರೋತ್ಸಾಹ ಇದೆ, ಏನೆಲ್ಲ ಸಂಕಷ್ಟಗಳಿದೆ, ಇದನ್ನೆಲ್ಲ ಹೇಳ್ತಾ ಹೋಗಿ ಸರ್.
ಹ್ಞೂ ಹ್ಞೂ ಹೌದು ಸರ್. ಈಗಿನ ಕಾಲದಲ್ಲಿ ಹೇಗಿದೆ ಅಂದರೆ ವೀರಗಾಸೆ
ಹ್ಞೂ
ಆವಾಗಿನ ಕಾಲದಲ್ಲಿ ಹಳ್ಳಿ ಕಡೆ ಮಾಡ್ತಿದ್ದರು ದೇವರ.
ಹಾಂ, ಕಲೆಗಳೆಲ್ಲ ಹುಟ್ಟಿದ್ದೇ ಹಳ್ಳೀಲಿ.
ಹೌದು, ಕಲೆಯೆಲ್ಲ ಹುಟ್ಟಿದ್ದಾರೆ ಹಳ್ಳಿನೇ.
ಹಾಂ,
ದೇವರ ಉತ್ಸವದಲ್ಲಿ ದೇವರ ಒಂದು ದೇವ ದೈವಕ್ಕೆ ಸಂಬಂಧಪಟ್ಟಿದ್ದ ಕಡೆ ವೀರಗಾಸೆನ ಮಾಡ್ತಾ ಬರ್ತಿದ್ರು.
ಧಾರ್ಮಿಕ ಕಾರ್ಯಕ್ರಮಗಳು, ದಸರಾ, ನವರಾತ್ರಿಯಲ್ಲಿ.
ಹೌದು ಸರ್, ಮಾಡ್ಕೊಂಬರ್ತೀವಿ. ಇವಾಗಲೂ ಮಾಡ್ತಿದ್ದೀವಿ, ಇವಾಗ್ಲೂ ದೈವ ಕಲೆ ಎಲ್ಲನೂ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾಗಿದೆ ಅಂದರೆ ಗಣಪತಿಗೂ ಕರೆಸ್ತಾರೆ, ಗಣೇಶ.
ಹಾಂ,
ಇವಾಗ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ, ಅಣ್ಣಮ್ಮ ತಾಯಿಗೂ ಕರೆಸ್ತಾರೆ, ಅದಕ್ಕೂ ಕರೆಸ್ತಾರೆ.
ಹೌದು.
ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೂ ಸೇರ್ಪಡೆ ಆಗಿದೆ, ಜಾನಪದ ಕಲೆ, ವೀರಗಾಸೆ ಜಾನಪದ ಕಲೆ ಅಂತ ಸೇರ್ಪಡೆ ಆಗಿದೆ.
ಹ್ಞೂ
ಅದರಲ್ಲೂ ಅವಕಾಶ ಕೊಡ್ತಾರೆ, ಮಾಡುವಂಥ ಕಲಾವಿದರು ಮಾಡ್ತಾರೆ, ಇಲ್ಲ ಅಂದರೆ ಅವಾಗ ಅವಕಾಶ ಇದ್ದಂಗೆ ಅವ್ರು ಮಾಡ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಈಗೆಲ್ಲ ಆವಾಗ ರಾತ್ರಿ ಎಲ್ಲ ಕಾರ್ಯಕ್ರಮ ಮಾಡ್ತಿದ್ರು ಸರ್, ಈಗಲೂ ಮಾಡ್ತಿದ್ದಾರೆ, ಈಗಲೂ ರಾತ್ರಿ ಎಲ್ಲ ಮಾಡ್ತಿದ್ದಾರೆ.
ಹಿಂದೆ. ಹ್ಞೂ
ಈಗೇನಾಗಿದೆ ಅಂದರೆ ಜನ್ರೇಷನ್ನು ಬದಲಾವಣೆ ಆಗಿದ್ದಲ್ಲ, ಈ ಸಿಟಿ ಕಡೆ ಎಲ್ಲ ಏನು ಮಾಡಿದ್ರೆ ಮೂರಿಂದ ನಾಲ್ಕು ಅವರ್ ಸಮಯ.
ಸಮಯ ಮೊದಲು ಟೆಸ್ಟ್ ಮ್ಯಾಚ್ ಆಡ್ತಾಯಿದ್ರು, ಆಮೇಲೆ ಒನ್ ಡೇ ಬಂತು, ಈಗ ಟಿ ಟ್ವೆಂಟಿ ಬಂದಿದೆ.
ಹಾಂ, ಈಗ ಟ್ವೆಂಟಿ ಟ್ವೆಂಟಿ
ಹಾಗೆ
ಅಂತ ಮಾಡ್ತೀವಿ. ಅವ್ರು ಯಾವ ರೀತಿ ನಮಗೆ ಅವಕಾಶ ಕೊಡ್ತಾರೆ ಆ ರೀತಿ ನಾವು ಮಾಡ್ತೀವಿ ಸರ್.
ಅಂದರೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಮಾಡೋ ಸಂಪ್ರದಾಯನೂ ಇದೆ, ಕೆಲವು ಕಡೆ ಮಾಡಿಸ್ತಾರೆ.
ಇದೆ ಸರ್, ಖಂಡಿತ ಇದೆ. ಅಂದರೆ ರಾತ್ರಿ ಇಡೀ ಹೇಗೆ ಮಾಡ್ತೀವಿ ಅಂದರೆ ಪ್ರದರ್ಶನವನ್ನು ಮಾಡ್ತೀವಿ, ಕಾರ್ಯನ ತೋರಿಸ್ತೀವಿ.
ಹ್ಞೂ ಹ್ಞೂ
ಈಗ ಏನು ಮಾಡ್ತಾಯಿದ್ದಾರೆ ಅಂದರೆ ವೀರಭದ್ರೇಶ್ವರ ಮೆರವಣಿಗೆ ಎತ್ಕೊಂಡು ಹೋಗ್ತಾರೆ. ಈ ಪ್ರತಿ ಮನೆಗೂ ವೀರಭದ್ರೇಶ್ವರ ಮೆರವಣಿಗೆ ಇಳ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಮಾಡ್ತಾರೆ, ನಮ್ಮಲ್ಲೇ ನಾವು ವೇಷ ಧರಿಸಿದಾಗ ಏನು ಮಾಡ್ತಾರೆ, ನಮ್ಮನ್ನೇ ವೀರಭದ್ರೇಶ್ವರ ಅನ್ನೋ ಭಾವನೆಯಲ್ಲಿ ನೋಡ್ತಾರೆ ಭಕ್ತರು.
ಹ್ಞೂ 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 ಹ್ಞೂ
ಭಕ್ತರು ಏನು ಮಾಡ್ತಾರೆ ಅಂದರೆ ಅವಾಗ ರಾತ್ರಿ ಏನು ಮಾಡ್ತಾರೆ, ಕಾರ್ಯಕ್ರಮ ಮಾಡಿದ್ಮೇಲೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು.
ಹಾಂ ಹಾಂ
ಅವ್ರ ಮನೆಗೆ ಕರ್ಕೊಂಡೋಗಿ ಮಡಿ ಪಂಚೆ ಹಾಸಿ ಕೂರಿಸಿ ನಮಗೆ ಪಾದ ತೊಳೆದು ಪೂಜೆ ಮಾಡಿ ಅವ್ರಿಗೆ ಒಂದು ಸಂತೋಷ.
ಹ್ಞೂ ಹ್ಞೂ
ವರ್ಷಕ್ಕೊಂದ್ಸತಿ ವೀರಭದ್ರೇಶ್ವರ ಸ್ವಾಮಿ ನಮ್ಮ ಮನೆಗೆ ಬರ್ತಾರೆ ಅನ್ನೋ ರೂಪದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಎಲ್ಲ ಮಾಡ್ಕೊಂಡು ಬಂದು ಬೆಳಕರೆದು ಬೆಳಗಿನ ಜಾವ ಅಗ್ನಿಕುಂಡ ಪ್ರವೇಶ ಅಂತ ಮಾಡ್ತಾರೆ.
ಹ್ಞೂ
ಈ ಹೊಸಕೋಟೆ ಕಡೆ, ತುಮಕೂರು ಕಡೆ, ಈಗೆಲ್ಲ ಕಡೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲನೂ ಶಿವನಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮದ ಅಗ್ನಿಕುಂಡ ಪ್ರವೇಶದಲ್ಲಿ ವೀರಗಾಸೆಯವರು ಪ್ರಮುಖವಾಗಿ ಇರ್ತಾರೆ ಇರ್ತಾರೆ ಹಾಂ, ಅದರಿಂದ ಆವಾಗ ನಾವೇನು ಮಾಡ್ತೀವಿ ಅಂದರೆ, ಇವಾಗ ನಿಮ್ಗೆ ಹೇಳದ್ನಲ್ಲ, ಅದರ ಇನ್ನೂ ಇತಿಹಾಸ ಇನ್ನೂ ಇದೆ, ಅದನ್ನು ಆ ರೂಪದಲ್ಲಿ ಸನ್ನಿವೇಶದಲ್ಲಿ ಆ ರಥ ಹೇಳ್ಕೊಂಡು ಬರ್ತೀವಿ.
ಹ್ಞೂ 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 ಹಾಂ ಹಾಂ.
ಹೇಳ್ಬಿಟ್ಟು ಅದನ್ನು ಅಲ್ಲಿ ಮುಕ್ತಾಯ ಕೊಟ್ಟು ಆಮೇಲೆ ನಾವು ಅಗ್ನಿಕುಂಡ ಪ್ರವೇಶ ಮಾಡ್ತೀವಿ.
ಈ ವೀರಗಾಸೆ ಕಲೆ ತಂಡದಲ್ಲಿ ಸಾಮಾನ್ಯವಾಗಿ ಎಷ್ಟು ಜನ ಇರ್ತಾರೆ?
ಸರ್, ಅದು ಕನಿಷ್ಠ ಅಂದರೂ ಒಂದು ಆವಾಗಿನ ಕಾಲದಲ್ಲಿ ಒಬ್ಬರೇ ಮಾಡ್ತಿದ್ರು ಒಬ್ಬರೇ ಮಾಡ್ತಿದ್ರು ಒಬ್ಬೊಬ್ಬರೇ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಈಗ ಏನಾದರೆ ಕನಿಷ್ಠ ಇಬ್ಬರು ಇರ್ತಾರೆ, ಇಬ್ಬರು.
ಹ್ಞೂ ಹ್ಞೂ
ಆಮೇಲೆ ಅದಕ್ಕಿಂತ ಹೆಚ್ಚು ಅವರು ಯಾವ ರೀತಿ ಕೇಳ್ತಾರೆ ಆ ರೀತಿ
ಹ್ಞೂ ಹ್ಞೂ ಅಂದರೆ ಆಯೋಜಕರು ಯಾವ ರೀತಿ ಕೇಳ್ತಾರೆ ಆ ರೀತಿ.
ಕೇಳ್ತಾರೆ ಆ ರೀತಿ ಸರಿ ಮೂರು ಜನ ಹೇಳ್ತಾರೆ, ನಾಲ್ಕು ಜನ ಹೇಳ್ತಾರೆ, ಇಲ್ಲ ನೀವು ಚೆನ್ನಾಗಿ ಒಂದು ಐದು ಜನ ಬನ್ನಿ ಅಂತಾರೆ.
ಹ್ಞೂ ಹಾಂ.
ಆ ರೀತಿ ಮಾಡ್ತೀವಿ.
ಅಲ್ಲ, ಅದು ಬಿಡಿ, ಅದು ಲೌಕಿಕ. ಇವತ್ತು ಅದು ಆಯೋಜಕರಿಗೆ ಆರ್ಥಿಕವಾಗಿ ಎಷ್ಟು ಶಕ್ತಿ ಇದೆ, ಜನ ಎಷ್ಟು ಸೇರ್ತಾರೆ, ಅದ್ರ ಮೇಲೆ ಕರೆಸ್ತಾರೆ.
ಶಕ್ತಿ ಇರುತ್ತೋ ಆ ರೀತಿ. ಹ್ಞೂ, ಹೌದು.
ನಾನು ಕೇಳ್ತಾ ಇರೋದು ಅಥೆಂಟಿಕ್ಕಾಗಿ ಈ ವೀರಗಾಸೆ ಕುಣಿತ ಜಾನಪದವಾಗಿ ಬಂದಿದೆಯಲ್ಲ, ಇದರಲ್ಲಿ ಎಷ್ಟು ಜನ ಇರಬೇಕು ಅಂತ ಇದೆ? ಇದರಲ್ಲಿ
ಅದರಲ್ಲಿ ಒಬ್ಬರಿದ್ರೂ ಆಗುತ್ತೆ ಸರ್.
ಒಬ್ಬರಿದ್ರೂ ಮಾಡ್ಬೋದು.
ಒಬ್ಬರಿದ್ರೂ ವೀರಭದ್ರ, ಹತ್ತು ಜನ ಇದ್ರೂ ವೀರಭದ್ರ, ವೀರಭದ್ರ ವೀರಭದ್ರ.
ಹಾಂ, ಸರಿ ಸರಿ. ಆಮೇಲೆ ಇದಕ್ಕೆ ಸಂಗೀತ, ಕುಣಿತ, ಕಥೆ ಹೇಳೋದು ಎಲ್ಲವೂ ಇದರಲ್ಲಿ ಸೇರಿದೆ ಅಲ್ವಾ?
ಹ್ಞೂ, ಎಲ್ಲನೂ ಸೇರುತ್ತೆ ಸರ್.
ಅದಕ್ಕೆ ಈ ಕಾಸ್ಟ್ಯೂಮ್ಸ್ ಏನಿದಕ್ಕೆ ಅಂದರೆ ವೇಷಭೂಷಣಗಳು?
ಅದು ಕಾಸ್ಟ್ಯೂಮು ಅಂದರೆ ವೇಷಭೂಷಣ ಏನು ಅಂದರೆ ಆವಾಗಿನ ಕಾಲದಲ್ಲಿ ಏನಂದರೆ ಕಚ್ಚೆ ಉಟ್ಕೋತಾಯಿದ್ರು.
ಹ್ಞೂ
ಕಚ್ಚೆ ಉಟ್ಕೊಂಡು ಒಂದು ಕಾಲಿಗೆ ಜಂಗು ಅಂತ ಕಟ್ಟೋರು.
ಹ್ಞೂ ಹ್ಞೂ
ಜಂಗು ಅಂತ ಕಟ್ಕೊಂಡು ಇಲ್ಲಿ ಹಲಗೆ, ವೀರಭದ್ರೇಶ್ವರನ ಹಲಗೆನ ಧರಿಸ್ಕೊಂಡು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಆ ತಲೆ ಮೇಲೆ ಲಿಂಗು ಕಟ್ಕೊಂಡು ಆ ರೀತಿ ಪ್ರದರ್ಶನ ಮಾಡ್ತಾಯಿದ್ರು.
ಹಾಂ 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 ಹ್ಞೂ ಹ್ಞೂ
ಈಗ ಕಾಲ ಬದಲಾಗ್ತಾ ಇದ್ದಂಗೆ ತುಮಕೂರಲ್ಲಿ ನೀಲಕಂಠಪ್ಪ ಅವರು ಅಂತ ಇದ್ದರು.
ಹ್ಞೂ
ಅವರು ಈ ವೇಷಭೂಷಣವನ್ನು ಪರಿಚಯಿಸಿದರು. ಈ ರೀತಿ ವೀರಭದ್ರನ ಮಾಡಬೇಕು ಅಂತಂದ ತಂದರು.
ಹಾಂ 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 ಈ ರೀತಿ ಮಾಡಬೇಕು ಅಂತ ಒಂದು ಬದಲಾವಣೆ ತಂದರು. ಹ್ಞೂ ಹ್ಞೂ ಹಾಂ
ಕಾಲಿಗೆ ಗೆಜ್ಜೆ ಕಟ್ಟೋದು, ಆಮೇಲೆ ಜಂಗು ಪ್ಯಾಂಟು, ಇದು ಟಾಪು, ಇದಕ್ಕೆ ಮುಂದೋಳು, ಇದಕ್ಕೆ ನಾಗಾಭರಣ, ಇಲ್ಲಿ ಮುಂದೆ ನಾರಸಿಂಹ, ಇಲ್ಲಿ ಕದಂಬಾಸುರ, ವ್ಯಾಳಾಸುರ, ಇದಕ್ಕೆ ಮಾಮೂಲಿ ಚಾಮರ.
ಹ್ಞೂ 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 ಹಾಂ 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 ಹಾಂ
ಈಗ ದೇವಸ್ಥಾನದಲ್ಲೇ ನೀವು ನೋಡಿರ್ಬೋದು, ಚಾಮರ ಬೀಸ್ತಾರಲ್ಲ ಅದು ಅದು ಆಮೇಲೆ ತಲೆಗೆ ಒಂದು ಕಿರೀಟ, ಕಿರೀಟ ಅದಕ್ಕೂ ಚಾಮರ ಇರುತ್ತೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಆಮೇಲೆ ರುದ್ರಾಕ್ಷಿಗಳು, ಕಿವಿಗೆ ಓಲೆ,
ಹ್ಞೂ ಹ್ಞೂ
ಆ ಥರ ಎಲ್ಲ ಮಾಡಿದ್ದಾರೆ.
ಇದಕ್ಕೆ ಸಂಗೀತ ವಾದ್ಯ ಯಾವುದಿರುತ್ತೆ ಜೊತೆಗೆ?
ಇದಕ್ಕೆ ಪ್ರಮುಖವಾಗಿ ತುಮಕೂರು ಕಡೆ, ಹೊಸಕೋಟೆ ಕಡೆ ಎಲ್ಲ ಕರಡಿ ವಾದ್ಯ ಅಂತ ಸರ್.
ಕರಡಿ ವಾದ್ಯ. ಹ್ಞೂ.
ಕರಡಿ ವಾದ್ಯ, ಕರಡಿ ಮಜಲು ಅಂತಲೂ ಕರೀತಾರೆ.
ಕರಡಿ ಮಜಲು.
ಅದಕ್ಕೆ ಮೇನ್ ಬರೋದು ಚಿಟ್ಟಿ ಮೇಳ ಅಂತ.
ಹಾಂ.
ಅದರಲ್ಲಿ ಒಂದು ಶ್ರುತಿ ಇರುತ್ತೆ.
ಹ್ಞೂ.
ಮಾಮೂಲಿ ಸಂಗೀತದಲ್ಲಿ ಶ್ರುತಿ ಬರುತ್ತಲ್ಲ, ಆ ಶ್ರುತಿ.
ಹೌದು. ಹ್ಞೂ
ಆಮೇಲೆ ಚಿಟ್ಟಿ ಮೇಳ ಅಂದರೆ ಮೇಳ, ಅವರು ನುಡಿಸ್ತಾರೆ.
ಹ್ಞೂ ಹ್ಞೂ
ಮೊದಲನೇದಾಗಿ ಗಣೇಶಂದು, ವಿಘ್ನೇಶ್ವರಂದು, ಆಮೇಲೆ ಶಿವನಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ಅದೇ ರೀತಿ ನುಡಿಸ್ಕೊಂಡು ಆ ಶ್ರುತಿಗೆ ತಕ್ಕ ಅವ್ರ ಮೇಳ ನುಡಿಸ್ತಾರಲ್ಲ, ಆ ನುಡಿಸಿದ ತಕ್ಕನಂಗೆ ಇವರು ವಾದ್ಯ ಮಾಡ್ತಾರೆ.
ಹ್ಞೂ ಹ್ಞೂ
ಆ ವಾದ್ಯಕ್ಕೆ ತಕ್ಕನಂಗೆ ನಾವು ಹೆಜ್ಜೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ನಾವು ಒಡಪು ಅಂತ ಹೇಳ್ತೀವಿ, ಖಡ್ಗ ಪ್ರವಚನ.
ಹ್ಞೂ ಹ್ಞೂ.
ವೀರರು ಖಡ್ಗವನ್ನು ಹಿಡಿದು ಪ್ರವಚನವನ್ನು ಮಾಡೋದು ಖಡ್ಗ ಪ್ರವಚನ.
ಹಾಂ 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 ಹಾಂ.
ವೀರಭದ್ರನ ಅವತಾರಗಳನ್ನು ಹೊಗಳುವುದು,
ಹ್ಞೂ ಹ್ಞೂ ಹ್ಞೂ.
ಅವನ ಮಹಿಮೆಯನ್ನು ಹೇಳೋದು, ಆ ರೀತಿ ಹೇಳ್ಕೊಂಡು ನಾವು ಮಾಡ್ತೀವಿ.
ಹಾಂ. ಅಂದರೆ ಈ ಪ್ರದರ್ಶನ ಕಲೆಗಳಲ್ಲಿ ಕಲಾವಿದರಿಗೆ ಇರಬೇಕಾದಂಥ ಒಂದು ಗತ್ತು, ಗೈರತ್ತು, ಜೊತೆಗೆ ಧ್ವನಿ, ಆಮೇಲೆ ಕುಣಿತದ ಒಂದಿಷ್ಟು ಅಭ್ಯಾಸ, ಇವೆಲ್ಲವೂ ಇರಬೇಕಾಗುತ್ತೆ.
ಗೊತ್ತು, ಹೌದು, ಧ್ವನಿ ಇರಬೇಕು. ಹೌದು ಸರ್.
ಜೊತೆಗೆ ನೀವು ಧರಿಸಿರುವಂಥ ಆ ವೇಷಭೂಷಣಗಳು, ಹಿಡಿದಿರುವಂಥ ಆಯುಧ, ಇದೆಲ್ಲವನ್ನು ಬಳಸ್ಕೊಂಡು ನಿಮಗೆ ಆ ಕಥೆಯನ್ನು ಜನರಿಗೆ ಹೇಳುವ ಒಂದು ರೀತಿ ಗೊತ್ತಿರಬೇಕು.
ಹ್ಞೂ, ಆಯುಧ,
ಅಂದರೆ ಇದು ಒಂದು ರೀತಿ ಅಭಿನಯ ಕಲೆನೇ.
ಹೌದು ಸರ್, ಅಭಿನಯ ಕಲೆನೇ.
ಇಲ್ಲಿ ನೀವು ಬೇರೆ ಬೇರೆ ಕಥೆಗಳನ್ನು ಹೇಳ್ತೀರಾ, ಅಥವಾ ವೀರಭದ್ರ ಹುಟ್ಟಿದ್ದು, ಈ ಯಾಗ ಆಗಿದ್ದು ಈ ಕಥೆಯನ್ನು ಮಾತ್ರ ಹೇಳ್ತೀರಾ, ಅಥವಾ ಬೇರೆ ಬೇರೆ ಪ್ರಸಂಗಗಳಿದೆಯಾ?
ಇಲ್ಲ ಸರ್, ಬೇರೆ ಬೇರೆದು ಹೇಳ್ತೀವಿ.
ಹಾಂ
ಮೊದಲೇ ನಮ್ಮ ಪ್ರಾಮುಖ್ಯತೆ ಕೊಡೋದು ವೀರಭದ್ರನಿಗೆ, ವೀರಭದ್ರನಿಗೆ ಹೇಳ್ತೀವಿ.
ಹಾಂ.
ಆಮೇಲೆ ವಚನಗರ ಬಸವಣ್ಣವ್ರದ್ದು ಹೇಳ್ತೀವಿ, ವಚನಗಳನ್ನು ಹೇಳ್ತೀವಿ.
ವಚನಗಳನ್ನು ಹೇಳ್ತೀರಿ. ಹ್ಞೂ
ಆಮೇಲೆ ತುಮಕೂರು ಕಡೆ ಬಂದರೆ ಸಿದ್ದರಾಮ ಚರಿತೆ, ಸಿದ್ಧಗಂಗೆ ಮಠದ್ದು ಆ ಬಗ್ಗೆ ಹೇಳ್ತೀವಿ.
ಹ್ಞೂ ಹ್ಞೂ.
ಹೊಸಕೋಟೆ ಕಡೆ ಹೋದರೆ ಭಕ್ತ ಸಿರಿಯಾಳ, ಭಕ್ತ ಮಾರ್ಕಂಡೇಯ, ಆ ರೀತಿ ಕಥೆಗಳನ್ನು ಅವರು ಅಪೇಕ್ಷೆ ಪಡ್ತಾರೆ.
ಹಾಂ ಹಾಂ ಹಾಂ
ಈಗ ಹೊಸಕೋಟೆ ಕಡೆ ಏನು ಮಾಡ್ತಾರೆ ಅಂದರೆ ಸರ್, ಕಾರ್ಯಕ್ರಮಕ್ಕೆ ನಾವು ನಾನು ಅತಿ ಹೆಚ್ಚಾಗಿ ಹೋಗಿಲ್ಲ ಹೊಸಕೋಟೆ ಕಡೆ.
ಹಾಂ ಹಾಂ ಹಾಂ. ಹ್ಞೂ.
ಆವಾಗ ನಮ್ಮ ಗುರುಗಳ ಜೊತೆ ನಾನು ಹೋಗಿದ್ದೀನಿ. ಈಗ ನಮ್ಮ ಗುರುಗಳು ಬಂದು ಮೂಲ ನಮ್ಮ ಗುರುಗಳು ಬಂದು ನಮಗೆ ಮುನೇಶ್ವರ ಬಡಾವಣೆ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಾಲಯ ಇದೆ.
ಯಾರು ನಿಮ್ಮ ಗುರುಗಳು? ಹ್ಞೂ
ನಮಗೆ ಜೀವನದ ಗುರುಗಳವರು.
ಹ್ಞೂ ಹ್ಞೂ
ನನ್ನ ಜೀವನದಲ್ಲಿ ಹಿಂಗೆ ಇರೋ, ನಾನು ಪ್ರತಿಯೊಂದು ಏನೇ ಮಾಡಿದ್ರು ಅವರೇ.
ಹ್ಞೂ
ಹಿಂಬಾ ನಾವೇನೇ ಮಾಡಿದ್ರು ಹಿಂದೆ ಒಬ್ಬ ಗುರು ಇರಬೇಕು ಅಂತ ಹೇಳ್ತಾರಲ್ವಾ, ಆ ಥರ ನಮಗೆ ಪುಣ್ಯ ಅಂತಹ ಗುರುಗಳು ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬಕ್ಕೆ ಸಿಕ್ಕಿದ್ದು ನಾವು ಮಾಡಿದಂಥ ಪುಣ್ಯ. ಇಲ್ಲೇ ಶ್ರೀನಗರದ ಹತ್ರ ಮುನೇಶ್ವರ ಬಡಾವಣೆ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಾಲಯ ಇದೆ.
ಹ್ಞೂ
ಅಲ್ಲಿ ಸ್ವಾಮಿನ ಆರಾಧನೆ ಮಾಡ್ತಾರೆ ನಮ್ಮ ಗುರುಗಳು.
ಹ್ಞೂ
ದಂಪತಿಗಳಿಬ್ರು, ಭಾನುನಾಥ ಸ್ವಾಮೀಜಿಯವರು ಮತ್ತು ಹೊನ್ನಾಜಮ್ಮ ಅಂದ್ಬಿಟ್ಟು ಅವರಿಬ್ರು ಆ ಸ್ವಾಮಿನ ಆರಾಧನೆ ಮಾಡ್ತಾರೆ.
ಅವರೇ ನಿಮ್ಮ ಗುರುಗಳು?
ಅವರೇ ನಮ್ಮ ಗುರುಗಳು. ನಾವು ಹೇಳ್ಬೇಕಂದ್ರೆ ಅವ್ರ ವರಬಲದಿಂದನೇ ನಾವು ಹುಟ್ಟಿರೋದು. ನಮ್ಮ ತಾಯಿ ಮಕ್ಕಳಿಲ್ಲ ಅನ್ನೋ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಕೇಳ್ಕೊಂಡಾಗ ನಾವು ಪ್ರಸಾದ ನಾವು ಹುಟ್ಟಿರೋದು, ಅವರಿಂದ ನಾವು ಬೆಳೆದಿರೋದು. ಆಮೇಲೆ ಕಲ್ತ್ರು ಈ ಕಲೆಗೆ ಒಬ್ಬ ಗುರು ಅಂತ ಬೇಕಲ್ವ ಸರ್, ಇದು ಮೂಲತಃ ನಮ್ಮ ತಾಯಿ ಕಡೆಯಿಂದ ಬಂದಿರೋದು.
ಹ್ಞೂ
ನಮ್ಮ ತಾಯಿ ಇಲ್ಲೇ ಆನೇಕಲ್ ತಾಲೂಕು ಮಾಸ್ತನಹಳ್ಳಿ ಅಂತ ಒಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೂ ಇತಿಹಾಸ ಇದೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಹಿರಿಯರು ಹೇಳೋ ಮೂಲ ಪ್ರಕಾರ ವೀರಭದ್ರೇಶ್ವರನೇ ಬಂದು ಅಲ್ಲಿ ಶಿಲೆಯಾಗಿ ನಿಂತಿದ್ದಾನೆ ಅನ್ನೋ ಕಥೆಗಳನ್ನು ಹೇಳ್ತಾರೆ. ವೀರಭದ್ರೇಶ್ವರ ಭೂಮಿಗೆ ಬಂದು ಮಾಸ್ತೇನಹಳ್ಳಿ ಎಂಬ ಗ್ರಾಮ ಪಕ್ಕದಲ್ಲೇ ರಾಜಾಪುರ ಅಂತ ಇದೆ. ರಾಜಾಪುರ ಮಠದಲ್ಲಿ ವೀರಭದ್ರೇಶ್ವರ ದೀಕ್ಷೆನ ತಗೋತಾರೆ, ಶಿವಲಿಂಗ ದೀಕ್ಷೆನ ತಗೊಂಡು ಅಲ್ಲಿ ಬಂದು ನೆಲೆಸಿದ್ರು. ನೆಲೆಸಿದಾಗ ಪ್ರಥಮವಾಗಿ ನಮ್ಮ ತಾಯಿಯವರ ತಂದೆ ಪೂಜೆ ಮಾಡ್ತಿದ್ರು ಮೂಲ. ಅವರು ಇವತ್ತು ಮಂಗಳಾರತಿ ತಟ್ಟೆ ಹಿಡ್ಕೊಂಡು ಪೂಜೆ ಮಾಡಿದ್ದಕ್ಕೆ ಇವತ್ತೊಂದು ದಿವಸ ದೇವಸ್ಥಾನ ಆ ಮಟ್ಟಕ್ಕೆ ಆಗಬೇಕು ಅಂದರೆ ಮೂಲ ಅವರೇನೆ. ಮೂಲ ಅವರು ಮಾಡ್ಕೊಂಡ್ಮೇಲೆ ಟ್ರಸ್ಟ್ ಅಂತ ಮಾಡ್ಕೊಂಡ್ರು. ಅವ್ರಾದ್ಮೇಲೆ ಕಾಲಹರಣ ಆಗೋದ್ರು. ಕಾಲಹರಣ ಆದಮೇಲೆ ನಮ್ಮ ತಾಯಿಯವರು ಅಣ್ಣ ತಮ್ಮಂದೆಲ್ಲ ಪೂಜೆ ಮಾಡ್ತಿದ್ರು. ಆಮೇಲೆ ಟ್ರಸ್ಟ್ ಮಾಡ್ಕೊಂಡ್ರು. ಟ್ರಸ್ಟಿಂದ ಇವತ್ತು ಪೂರ್ವ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಅದ್ಭುತವಾಗಿದೆ. ಇಡೀ ಆನೇಕಲ್ ತಾಲೂಕಿನಲ್ಲೇ ಪ್ರಸಿದ್ಧವಾದ ದೇವಾಲಯ ಅಂದರೆ ಮಾಸ್ತೇನಹಳ್ಳಿ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ಆ ದೇವಾಲಯದಲ್ಲಿ ನಮ್ಮ ತಾಯಿಯವರು ಅಣ್ಣ, ಅಣ್ಣನ ಮಕ್ಕಳು ಅವರೆಲ್ಲ ವರ್ಷಕ್ಕೊಂದ್ಸತಿ ಮಾಡೋರು. ನಮ್ಮ ತಾಯಿಯವ್ರ ಅಣ್ಣನೂ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವರನ್ನು ವರ್ಷಕ್ಕೊಂದ್ಸತಿ ಜಾತ್ರೆಯಲ್ಲಿ ನಮ್ಮ ಹೇಳಿದ್ನಲ್ಲ ಗುರುಗಳು ಅಂದ್ಬಿಟ್ಟು ನಿರಂಜನ ಮೂರ್ತಿಯವರು ಅಂದ್ಬಿಟ್ಟು, ಫಸ್ಟು ನಮ್ಮ ಗುರುಗಳು ಬಂದು ನಿರಂಜನ ಮೂರ್ತಿಯವರು.
ಹ್ಞೂ
ಅವ್ರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ, ಅವರು ಪ್ರಖ್ಯಾತ ಆಗಿದ್ದಾರೆ ನಗರದಲ್ಲಿ ಎಲ್ಲ ಕಡೆನೂ ಪ್ರಖ್ಯಾತಿ ಆಗಿದ್ದಾರೆ. ಅವ್ರು ವರ್ಷಕ್ಕೊಂದ್ಸತಿ ನಾವು ಹೇಳಿದ್ನಲ್ಲ ಈಗ ರಾತ್ರಿ ಎಲ್ಲ ಕಲೆ ಮಾಡಿ ಬೆಳಗ್ಗೆ ಅಗ್ನಿಕುಂಡ ಪ್ರವೇಶ ಮಾಡ್ತಾರೆ ಅಂತ, ಆ ಆ ಜಾತ್ರೆ ನಮ್ಮ ಊರಲ್ಲೂ ಮಾಡ್ತಿದ್ರು. ನಾನು ಅವಾಗ ಚಿಕ್ಕ ಹುಡುಗ ಇದ್ದಾಗ ಅವ್ರನ್ನ ನೋಡ್ಕೊಂಡು ಇರ್ತಿದ್ದೆ.
ಹಾಂ ಹಾಂ
ನೋಡ್ಕೊಂಡು ಏನಾಯಿತು ಅಂದರೆ ನಮ್ಮ ಮಾವ ಒಬ್ರು ಇದ್ದಾರೆ, ಮರ್ಸಿದ್ದಯ್ಯ ಅಂದ್ಬಿಟ್ಟು, ಅವರು ಅರ್ಚಕರೇನೆ, ಅವ್ರು ಕರ್ಕೊಂಡೋಗಿ ನಮ್ಮನ್ನು ಅಲ್ಲಿ ಬಿಟ್ಟರು.
ಹ್ಞೂ ಈ ನಾನು ಆಗಲೇ ಹೇಳಿದೆ, ವೀರಗಾಸೆ ಅಂದರೆ ಒಬ್ಬ ಕಲಾವಿದ ಅಭಿನಯವನ್ನು ಮಾಡಬೇಕು ಅಂದರೆ ನೀವು ಕಾಸ್ಟ್ಯೂಮು, ಮೇಕಪ್ಪು, ಸ್ಟೇಜ್ ಪ್ರಾಪರ್ಟೀಸ್ ಅಂತೀವಲ್ಲ ನಾವು, ಖಡ್ಗ ಇನ್ನೊಂದು ಮತ್ತೊಂದು ಹಿಡ್ಕೊಂಡು ಕುಣಿತವನ್ನು ಮಾಡ್ತಾ ಸಂಭಾಷಣೆಯನ್ನು ಹೇಳ್ತಾ ಕತೆ ರೂಪದಲ್ಲಿ ಅಭಿನಯವನ್ನು ಮಾಡಬೇಕು. ಅದು ಪ್ರೇಕ್ಷಕರಿಗೆ ತಲುಪುತ್ತೆ. ಇದೆಲ್ಲದರ ಮುಖಾಂತರ ಒಂದು ಆಸಕ್ತಿ ಹುಟ್ಟುತ್ತೆ. ಆ ಆಸಕ್ತಿಯಿಂದನೇ ಅವರು ವಿಷಯ ತಿಳ್ಕೊಳ್ಳೋದು. ಹೇಗೆ ನಾವು ನಾಟಕ, ಸಿನಿಮಾ, ಯಕ್ಷಗಾನ, ಹರಿಕತೆ ಇವುಗಳನ್ನೆಲ್ಲ ಕೇಳ್ತಾ ಕೇಳ್ತಾ ನಮ್ಮ ಸಂಸ್ಕೃತಿ ನಮ್ಮ ಒಳಗೆ ಬೇರೂರಿದೆಯೋ ಆ ರೀತಿಯಲ್ಲಿ ಈ ಕಲೆ ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಾ ಇರುವಂಥ ಒಂದು ಕಲೆ.
ಯಾವುದಾದ್ರೂ ಒಂದು ವೀರಗಾಸೆಯ ಒಂದು ಸಂಭಾಷಣೆಯನ್ನು ಹೇಳ್ಬೋದಾ?
ಹೌದು, ಖಂಡಿತ ಸರ್, ಹೇಳ್ಬೋದು. ಮೊದಲನೇದಾಗಿ ನಾವು ಏನಕ್ಕೆ ಖಡ್ಗ ಪ್ರವಚನ ಪ್ರಾರಂಭ ಮಾಡಬೇಕು ಅಂದರೆ ಭಲರೇ ಅನ್ನೋ ಪದವನ್ನು ಯೂಸ್ ಮಾಡ್ತೀವಿ.
ಭಲರೆ,
ಹಾಂ, ಅದನ್ನು ಶಿವ ವೀರಭದ್ರನಿಗೆ ಕೊಟ್ಟಂತಹದ್ದು.
ಹಾಂ ಹಾಂ ಹಾಂ
ದಕ್ಷಿಣ ಸಂಹಾರ ಮಾಡಿದಾಗ ಇವಾಗ ಏನು ಹೇಳ್ತೀವಿ, ಒಳ್ಳೆ ಕೆಲಸ ಮಾಡಿದಾಗ ಬೇಷ್ ತರ್ತೀವಿ.
ಹ್ಞೂ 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 ಹೌದು, ಶಾಬಾಸ್ ಅಂತೀವಿ.
ಅದೇ ರೀತಿ ಏ ಭಲರೇ ರುದ್ರ ಅಂತ ಅವರು ಹೇಳಿದ್ರಲ್ಲ, ಅದನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಭಲರೇ ರುದ್ರ ಬಹಲ್ವರೇ ವೀರ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂತೆಂಬುದಾಗಿ ಪ್ರಥಮ ಭಾಗದಲ್ಲಿ ವಿಘ್ನೇಶ್ವರನ್ನ ಸ್ಮರಿಸುತ್ತಾ ವಾಗರ್ತೋ ವಿಧ ಸಂಪೃಪ್ತೋ ವಾಗರ್ತೋ ಪ್ರತಿಪತ್ತಯೇ ಜಗದೋಪ್ಪಿತರೋ ಒಂದೇ ಪಾರ್ವತಿ ಪರಮೇಶ್ವರಾಯ ನಮೋಸ್ತುತೆ ಎಂತೆಂಬುದಾಗಿ ಜಗತ್ತಿಗೆ ಮಾತಾ ಪಿತ್ತುಗಳಾದಂತಹ ಪಾರ್ವತಿ ಪರಮೇಶ್ವರನಲ್ಲೂ ಭಕ್ತಿಯ ನಮನಗಳನ್ನು ಅರ್ಪಿಸುತ್ತಾ ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭೋ ರುದ್ರಂ ರುದ್ರಗಣಾಧೀಶಂ ವೀರಭದ್ರಂ ಅಹಂ ಭಜೆ ಎನ್ನೊಡೆಯನಾದಂತಹ ಗುರುವೀರಭದ್ರನ ಪವಿತ್ರ ಹಡಿದಾವರಗಳಲ್ಲಿ ಭಕ್ತಿಯ ನಮನಗಳನ್ನು ಅರ್ಪಿಸುತ್ತಾ ಅಂತ ಹೇಳಿ ಅಲ್ಲಿಂದ ಪ್ರಾರಂಭ ಮಾಡ್ತೀವಿ ಸರ್.
ಮಹಲ್ವರೇ ವೀರ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಪದಾಗಿ.
ಭಲರೇ ರುದ್ರ ಮಹಾಲ್ವರೇ ವೀರ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಹರ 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 ಮಹಾದೇವ್. ಬಲರೇ ರುದ್ರ ಅಬ್ಬರೇ ರುದ್ರ ಎಂಬುದಾಗಿ ಗಾಂಗಿತ ಲೀಲ ವಿನೋದ ನಂದಿ ವೀರಭದ್ರ. ಹರ ಓಂ ನಮಃ ಶಿವಾಯ. ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಆದಿಶಕ್ತಿ ಜಗನ್ಮಾತೆ ಭದ್ರಕಾಳಮ್ಮನವರ ಹರಿಧಾವರಗಳಿಗೆ ವಂದಿಸಿದ ಜೈ ನಮಸ್ತೆ. ಜಯ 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 ಶಂಕರ. ವ್ಯೋಮ ವ್ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನ ಭದ್ರಕಾಳಿ ಸಮೇತ ಗುರು ವೀರಭದ್ರೇಶ್ವರ ಅಣಿದಾವರಗಳಿಗೆ ಪಣ ಮಾಡುತ್ತ.
ಹರೇ ರುದ್ರ ಮಹಲ್ವರೇ ವೀರ. ಓಂ ಮಹಾಪ್ರತಾಕರ ಕರಾವಧೂತ ಮಹಾಗತಾ ಮೃತ್ಯು ಮಧಾಂಧಕಾರ ಮಹೇಶಪಾಲ ನಲನೇತ್ರಜಾಲ ಸರಿಸೋದ ರಕ್ಷಿತೋ ವೀರಭದ್ರ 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 ಎಂದನೆತ ಕೂಗಿಗೆ ಯಾವ ಮಹಾಗುರು ವೀರಭದ್ರೇಶ್ವರರ ಪಾದ ಪದ್ಮಗಳಿಗೆ ವಂದಿಸುತ್ತಾ ಜಾನಪದ ಕಲಾ ಮೇಳಗಳ ಕೃಪಾಬೋಧಕರೆನಿಸಿಕೊಂಡು ಇಂದು ಏಳು ಕೋಟಿ ಕನ್ನಡಿಗರನ್ನು ಬಿಟ್ಟು ಅಮರರಾಗಿರುವ ಮೈಸೂರಿನ ಶ್ರೀ ಜಯ ಚಾಮರಾಜೇಂದ್ರ ಒಡೆಯರ್ ಭೂತೂರವರನ್ನ ಇಂತಹ ಸುಸಂದರ್ಭದಲ್ಲಿ ಸ್ಮರಿಸುತ್ತಾ ಜೈ ಮಂಗಳಂ ಜಯ ಜಯ ನಮಃ ಪಾರ್ವತಾಪತಯೇ.